Hi friends, welcome back to my channel Be Happy. ಇವತ್ತು ಕೂಡ ಒಂದು ಸ್ನ್ಯಾಕ್ ರೆಸಿಪಿ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಚಕ್ಲಿ ಥರನಾದರೂ ನೀವು ಮಾಡ್ಕೋಬೋದು, ಇಲ್ಲಾಂದರೆ ಮುರುಕು ಥರನಾದರೂ ಮಾಡ್ಕೋಬೋದು. ತುಂಬಾ ಕ್ರಿಸ್ಪಿಯಾಗಿ ಸಖತ್ತಾಗಿರುತ್ತೆ. ಟೇಸ್ಟ್ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ನಾರ್ಮಲ್ ಚಕ್ಲಿ ಅಲ್ಲ, ಅದಕ್ಕಿಂತ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ ಮಾಡ್ಕೊಳ್ಳೋ ಅಂಥ ಈ ಚಕ್ಲಿ ಅಥವಾ ಮುರುಕು ಹೇಗೆ ಮಾಡೋದು ನೋಡ್ಕೊಂಬರೋಣ. ಇದನ್ನು ಮಾಡೋದಕ್ಕೆ ನಾನು ಹೋಲ್ ನೈಟು ಈ ಹೆಸರು ಕಾಳನ್ನು ನೆನೆಸ್ಕೊಂಡಿದ್ದೆ. ಆ ನೆನೆಸ್ಕೊಂಡಿರೋ ಅಂತಹ ಹೆಸರು ಕಾಳು ನೋಡಿ ಸ್ವಲ್ಪ ಚೆನ್ನಾಗಿ ನೆಂದಿದೆ. ಬೆಳಿಗ್ಗೆ ಮಾಡೋದಿದ್ರೆ ನೈಟ್ ನೀವು ನೆನೆಸ್ಕೊಳ್ಳಿ, ಇಲ್ಲಾಂದರೆ ಮಧ್ಯಾಹ್ನ ಯಾವಾಗಾದರೂ ಮಾಡ್ತೀವಿ ಅಂದರೆ ಬೆಳಿಗ್ಗೆ ನೆನೆಸ್ಕೊಂಡ್ರೆ ಸಾಕು. ಜಸ್ಟ್ ಒಂದು 4 to 5 hours ಅದು ಸ್ವಲ್ಪ ನೆಂದರೆ ಸಾಕು. ಅದಕ್ಕೊಂದು ಸ್ವಲ್ಪ ನೀರನ್ನ ಹಾಕಿ, ಹೆಚ್ಚಿಗೆ ಬೇಡ, ಸ್ವಲ್ಪ ಅದು ಮುಳುಗೋ ಅಷ್ಟು ನೀರನ್ನ ಹಾಕಿ ಒಂದು 2 ವಿಷಲ್ ಇದನ್ನು ಕೂಗಿಸ್ಕೊಳ್ತೀನಿ. ಅದು ಸ್ವಲ್ಪ ಬೇಯಿಸ್ಕೋಬೇಕು. ಹೆಲ್ತ್ ಕೂಡ ಹೆಸರು ಕಾಳನ್ನ ಬಳಸಿ ಈ ರೀತಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆ ಐಡಿಯಾ ಅಲ್ವಾ? ಸೊ ನೋಡಿ, ಅದೆಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಉಪ್ಪೆಲ್ಲ ಏನೂ ಹಾಕಿಲ್ಲ, ನಾರ್ಮಲ್ ಜಸ್ಟ್ ಹೆಸರು ಕಾಳನ್ನ ನೆನೆಸ್ಕೊಂಡಿದ್ದೆ. ನೆನೆಸಿರೋ ಅಂಥ ಹೆಸರು ಕಾಳಿಗೆ ಸ್ವಲ್ಪ ನೀರನ್ನ ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ನೀರೆಲ್ಲ ಹಿಂಕೊಂಡಂಗೆ ಬೆಂದಿದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಈ ಅರ್ಧಂಬರ್ಧ ಆ ಥರ ಎಲ್ಲ ಏನಿಲ್ಲ, ತುಂಬ ನುಣ್ಣಗೆ ಸ್ವಲ್ಪನೇ ನೀರನ್ನ ಬಳಸಬೇಕು, ಅದಕ್ಕೂ ಹೆಚ್ಚು ನೀರು ಬಳಸೋ ಅವಶ್ಯಕತೆ ಇಲ್ಲ. ಈ ಥರ ನುಣ್ಣಗೆ ಪೇಸ್ಟ್ನ ಮಾಡ್ಕೊಂಡಿದ್ದೀನಿ. ಆ ಮಾಡ್ಕೊಂಡಿರೋ ಅಂತಹ ಪೇಸ್ಟಿಗೆ ಈಗ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾಯಿದ್ದೀನಿ. ಒಂದು 2 ಬಟ್ಲಷ್ಟು ಅಕ್ಕಿ ಹಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಬಟ್ಲಷ್ಟು ಅಕ್ಕಿ ಹಿಟ್ಟಿಗೆ ಒಂದು ಸಣ್ಣ ಬಟ್ಲಲ್ಲಿ 1 ಬಟ್ಲಷ್ಟು ಹೆಸರು ಕಾಳನ್ನ ಅದನ್ನು ನೆನೆಸಿ ನೀವು ರುಬ್ಕೊಂಡ್ರೆ ಸಾಕು. ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಮಾಡೋರು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು. ಖಾರ ಬೇಕಲ್ವ, ಅದಕ್ಕೆ ಖಾರಕ್ಕೆ ಹಸಿಮೆಣ್ಸಿನ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಕೂಡ ಹಾಕ್ಕೋಬೋದು, ಅದು ಚೆನ್ನಾಗಿರುತ್ತೆ. ಅಲ್ಲಲ್ಲೇ ಬಾಯಿಗೆ ಚೆನ್ನಾಗಿ ಸಿಗ್ತಾ ಇರಲಿ ಅಂತ ಸ್ವಲ್ಪ ಜೀರಿಗೆ, ಬಿಳಿ ಎಳ್ಳು ಇದನ್ನೆಲ್ಲ ಹಾಕೋದ್ರಿಂದ ನಮ್ಮ ಚಕ್ಲಿ ಅಥವಾ ಮುರುಕು ಏನೇ ಮಾಡಿದ್ರೂ ಬಾಯಿಗೆ ಟೇಸ್ಟಿಯಾಗಿ ಚೆನ್ನಾಗಿ ಸಿಗುತ್ತೆ. ಅಜ್ವೈನು ಅದನ್ನು ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಕ್ರಷ್ ಮಾಡಿದ್ರೆ ಅದು ಒಳ್ಳೆ ಪರಿಮಳ ಕೊಡುತ್ತೆ, ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದೆಲ್ಲನೂ ಪ್ಲೈನ್ ಚಕ್ಲಿ ಮಾಡ್ಕೊಂಡು ತಿನ್ನೋದಕ್ಕಿಂತ ಇವು ಮಿಕ್ಸ್ ಮಾಡಿದ್ರೆ ಬಾಯಲ್ಲಿ ಒಂಥರ ಚೆನ್ನಾಗಿ ಸಿಗ್ತಾ ಇರುತ್ತೆ ಅಲ್ಲಲ್ಲೇ ಮಧ್ಯೆ ಮಧ್ಯೆ. ಮೊದಲಿಗೆ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀರನ್ನ ಕೊನೆಯಲ್ಲಿ ಸೇರಿಸ್ಕೋಬೇಕು. ನೀರು ಸೇರಿಸೋದಕ್ಕೆ ಮುಂಚೆ ನಾರ್ಮಲಾಗಿ ಈ ಹಿಟ್ಟು ಮತ್ತು ಹಾಕಿರುವಂಥ ಉಪ್ಪು ಖಾರ ಅದೆಲ್ಲ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೋದು. ಸ್ಪೂನಿಂದನಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಕೈನ ಯೂಸ್ ಮಾಡಿಕೊಂಡು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೋದು. ಚಕ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರಲಿ ಅಂತ ಹೇಳಿ ಈಗ ಅದಕ್ಕೆ ಬಿಸಿ ಮಾಡಿರೋ ಅಂತಹ ಎಣ್ಣೆ ಯಾವುದೇ ಸ್ನ್ಯಾಕ್ಸ್ ಐಟಮ್ ನೀವು ಹಾಕಿದ್ರೂ ನಾವು ಮಾಡೋ ಅಂತಹ ಸ್ನ್ಯಾಕ್ಸ್ ಐಟಮ್ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಇರೋದ್ರಿಂದ ಸ್ಪೂನಲ್ಲಿ ಮೊದಲು ಮಿಕ್ಸ್ ಮಾಡ್ಕೊಂಡು ಆನಂತರ ನೀವು ಕೈನಿಂದನೇ ಚೆನ್ನಾಗಿ ಅದನ್ನು ಕಲಿಸ್ಕೋಬೋದು.
ನಾರ್ಮಲ್ ಚಕ್ಲಿ ಮಾಡಿರ್ತೀರ, ಹೆಸರು ಕಾಳನ್ನ ಬಳಸಿ ಈ ಥರ ಒಂಥರ ಚಕ್ಲಿ ಮಾಡ್ಕೊಳ್ಳಿ. ನೀವು ಯಾರಿಗೂ ಹೇಳೋ ಅಗತ್ಯನೇ ಇಲ್ಲ ಇದು ಹೆಸರು ಕಾಳ್ದಂತ, ಅದು ಗೊತ್ತೂ ಆಗೋದಿಲ್ಲ. ಬಟ್ ತಿನ್ನೋವಾಗ ನಿಮಗೆ ಆ ಡಿಫ್ರೆನ್ಸ್ ಫೀಲ್ ಆಗುತ್ತೆ. ಏನೋ ಒಂದು ರೀತಿ ಡಿಫ್ರೆಂಟ್ ಆಗಿದೆ ಈ ಚಕ್ಲಿ, ಚೆನ್ನಾಗಿದೆ ಅಂತ ಹೇಳಿ ತಿಂದವ್ರು ಹೇಳ್ತಾರೆ. ಅಡುಗೆ ಮನೆ ಅನ್ನೋದೇ ಒಂದು ಲ್ಯಾಬ್ರೇಟ್ರಿ ಇದ್ದ ಹಾಗೆ ಅಲ್ವಾ? ಏನಾದರೂ ಒಂದು ಹೊಸ ಹೊಸ ಪ್ರಯೋಗ ನಾವು ಮಾಡ್ತಾ ಇದ್ದಷ್ಟು ಹೊಸ ಹೊಸ ರಿಸಲ್ಟ್ ಬರುತ್ತೆ. ಕೆಲವು ಸಲ ಅದು ಒಂದೊಂದೆರಡು ಟೈಮ್ ಕೆಟ್ಟೋದ್ರೆ ಕೆಟ್ಟೋಗ್ಬೋದು, ಬಟ್ ನಾವು ಕರೆಕ್ಟಾಗಿ ಪ್ಲ್ಯಾನ್ ಮಾಡಿ ನೀಟಾಗಿ ಮಾಡಿದಾಗ ಕೆಡೋ ಚಾನ್ಸಸ್ಗಿಂತ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಮೆತ್ತಗೆ ನಾರ್ಮಲ್ ಚಕ್ಲಿ ಹಿಟ್ಟು ಕಲಿಸ್ಕೊಂಡ ಹಾಗೆ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ನಾವು ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ಬೋದು. ಚಕ್ಲಿ ಹೊರಡಿಗೆ ಒಳಗಡೆ ಎಲ್ಲ ನೀಟಾಗಿ ಸ್ವಲ್ಪ ಎಣ್ಣೆ ಹಚ್ಚಿ ಅದನ್ನು ಕೋಟ್ ಮಾಡ್ಕೋಬೇಕು. ಅದು ಜಾಸ್ತಿ ಇಲ್ಲಾಂದರೆ ಮೆತ್ಕೊಂಡ್ಬಿಡುತ್ತೆ. ಅದಕ್ಕೆಲ್ಲ ಎಣ್ಣೆ ಹಚ್ಚಿದ್ರೆ ನೀಟಾಗಿ ಜಾರ್ದ ಹಾಗೆ ಬರುತ್ತೆ. ಇವೆಲ್ಲ ಹಳೇ ಕಾಲದ ಚಕ್ಲಿ ಉರುಳು. ಇವಾಗ ಬೇರೆ ಬೇರೆ ಡಿಸೈನಲ್ಲಿ ಹೊಸ ಹೊಸ ಫಾರ್ಮೆಟಲ್ಲಿ ಬಂದಿರ್ಬೋದು, ಬಟ್ ಇದನ್ನೆಲ್ಲ ಹ್ಯಾಂಡಲ್ ಮಾಡೋದು ತುಂಬಾ ಈಸಿ. ಈ ರೀತಿ ಅದಕ್ಕೆ ಎಷ್ಟು ತುಂಬುತ್ತೆ ಅದರ ಕೆಪಾಸಿಟಿ ಅಷ್ಟು ನೋಡಿಕೊಂಡು ಅದರಲ್ಲಿ ಚಕ್ಲಿ ಹಿಟ್ಟನ್ನ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಅದನ್ನು ಲಾಕ್ ಮಾಡಿಕೊಂಡು ಅಷ್ಟೊತ್ತಿಗೆ ಎಣ್ಣೆನ ರೆಡಿ ಮಾಡ್ಕೊಂಡಿರಬೇಕು ಕಾಯಿಸ್ಕೊಂಡು. ಇದನ್ನು ಡೈರೆಕ್ಟಾಗಿ ಎಣ್ಣೆ ಒಳಗೇ ಮಾಡ್ಕೋಬೋದು. ಚಕ್ಲಿ ಮಾಡ್ಕೊಳ್ತೀನಿ ಅನ್ನೋರು ಒಂದು ಬಟರ್ ಪೇಪರಿಗೋ ಅಥವಾ ಒಂದು ಪ್ಲೇಟಿಗೋ ನೀವು ಚಕ್ಲಿ ಶೇಪ್ನ ಮಾಡಿಬಿಟ್ಟು ಅದನ್ನು ಆಮೇಲೆ ಎಣ್ಣೆಗೆ ಬಿಡ್ಬೋದು. ನನಗೇನು ಚಕ್ಲಿ ಥರ ಏನು ಮಾಡ್ಕೊಳ್ತಾ ಇಲ್ಲ, ಜಸ್ಟ್ ಹಾಗೇ ನಾರ್ಮಲ್ ಮುರುಕೆಲ್ಲ ಮಾಡ್ತೀವಲ್ವ ಆ ರೀತಿ ಮಾಡೋಣ ಅಂತ ಒಂದೇ ಸಮ ಅದ್ರ ಮೇಲೆ ಒತ್ತುತ್ತಾ ಇದ್ದೀನಿ. ಶೇಪೆಲ್ಲ ಏನಿಲ್ಲ, ನೋಡಿ ಚೆನ್ನಾಗಿ ಬರ್ತಾಯಿದೆ. ಈ ರೀತಿ ಎಣ್ಣೆ ಒಳಗೆ ನಿಮ್ಗೆ ಹೇಗೆ ಬೇಕೋ ಹಾಗೆ ಈ ರೀತಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಗೋಲ್ಡನ್ ಬ್ರೌನ್ ಕಲರ್ ಆದರೆ ಸಾಕು. ಇದನ್ನು ನೀವು ಪೀಸ್ ಮಾಡಿ ಒಂದು ಡಬ್ಬಿಯಲ್ಲಿ ಹಾಕಿಟ್ಕೊಂಡ್ರೆ ಮಕ್ಕಳಿಗೆ ಒಂದೆರಡೆರಡು ಪೀಸ್ ಅವ್ರು ಕೇಳಿದಾಗ ನೀವು ಕೈಯಲ್ಲಿ ಕೊಡ್ತಾಯಿದ್ರೆ ಆರಾಮಾಗಿ ಖುಷಿಯಾಗಿ ಓಡಾಡ್ಕೊಂಡು ತಿನ್ಕೊಂಡಿರ್ತಾರೆ. ಸೊ ಫೈನಲಿ ಹೆಸರು ಕಾಳಿಂದ ಮಾಡಿರುವಂತಹ ಕ್ರಿಸ್ಪಿಯಾಗಿರುವಂತಹ ಟೇಸ್ಟಿಯಾಗಿರುವಂತಹ ಚಕ್ಲಿ ಕಮ್ ಮುರುಕು ಯಾವ ಥರನಾದರೂ ಮಾಡ್ಕೊಳ್ಳಿ, ರೆಡಿಯಾಗಿದೆ. ನಿಜ ಹೇಳಬೇಕಂದ್ರೆ ನಾರ್ಮಲ್ ಚಕ್ಲಿಗಿಂತ ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಂದ್ಸಲಿ ಮಾಡ್ಕೊಳ್ಳಿ. ಬಟ್ ಒಂದು ವಿಷಯ ನೆನಪಲ್ಲಿ ಇಟ್ಕೊಳ್ಳಿ, ಏನಂದರೆ ಸ್ವಲ್ಪ ನೀವು ಫ್ರೈ ಮಾಡೋವಾಗ ಎಣ್ಣೆ ಏನು ಹಾಕ್ತಿರಲ್ಲ ಸ್ವಲ್ಪ ಜಾಸ್ತಿ ಹಾಕಬೇಕು. ಯಾಕೆಂದರೆ ಹೆಸರು ಕಾಳು ಒಂಚೂರು ಎಣ್ಣೆನ ಹೀರ್ಕೊಳ್ಳುತ್ತೆ. ಸ್ವಲ್ಪ ಚೆನ್ನಾಗಿ ಅದನ್ನು ಸ್ಟ್ರೈನ್ ಮಾಡ್ಕೊಂಡು ತೆಗೆದಿಟ್ಕೊಳ್ಬೇಕು. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್.